ಹಲೋ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸುಸ್ವಾಗತ. ನಿಮ್ಗೆ ಅವಲ್ಲೇ ತಮ್ಮ ನೋಡ್ಕೋತಾ ಇರುತ್ತೆ ಈ ವಿಡಿಯೋದಲ್ಲಿ ಏನು ಮಾತಾಡೋಕೆ ಬಂದಿದ್ದೀನಿ ಅಂತ. ಈ ವಿಡಿಯೋದಲ್ಲಿ ಬಂತು ಅಂದರೆ ಬಿಗ್ ಬಾಸ್ ಸೀಸನ್ ಟ್ವೆಲ್ಲರ ಇವತ್ತಿನ ಎಪಿಸೋಡಿನ ಏನು ಮೊದಲನೇ ಪ್ರೊಮೋದಲ್ಲಿ ಟಾಸ್ಕ್ ಕೊಟ್ಟಿರಲ್ಲ, ಅಂದರೆ ಸ್ಪರ್ಧಿಗಳು ಬಿಗ್ ಬಾಸ್ ಮನೇಲಿ ಉಳಿಬೇಕು ಅಂದರೆ, ಅರೆ ನೀವು ಮೂರನೇ ವಾರದಲ್ಲಿ ಫಿನಾಲೆ ಇದೆಯಲ್ಲ, ಆ ಫಿನಾಲೆಗೆ ಹೋಗಬೇಕು ಅಂದರೆ ಒಂದು ಏನು ಬಲೆಗಳಿದ್ವಲ್ಲ ಅದ್ರೊಳಗಾಸಿ ಬಾಲ್ನ ತೊಗೊಂಡೋಗ್ಬಿಟ್ಟು ಅಲ್ಲಿ ಬೇರೆ ಸ್ಪರ್ಧಿನ ಹೊರಗಡೆ ಏಕತರ ಒಂದು ಟಾಸ್ಕ್ ಕೊಟ್ಟಿರಲ್ಲ, ಆ ಟಾಸ್ಕಲ್ಲಿ ವಿನ್ನರ್ ಯಾರಾಗಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ಬಂತವ್ರೆ ಲೈವ್ ಅಪ್ಡೇಟಲ್ಲಿ ಏನಾಗ್ತಿದೆ ಅಂತ ಕೂಡ ತಿಳಿಸ್ಕೊಡ್ತೀನಿ. ಅಂದರೆ ಚಂದ್ರಪ್ರಭಾ ಮತ್ತು ಸತೀಶ್ ಮಧ್ಯೆ ತಿರ್ಗಾ ಜಗಳ ಆಗಿದೆ. ಅದ್ರ ಮಧ್ಯದಲ್ಲಿ ಇಲ್ಲಿ ಇವರು ಗಿಲ್ಲಿ ಅವರು ಸಖತ್ತು ಕಾಮಿಡಿ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅರೆ ಎಲ್ಲ ಸ್ಪರ್ಧಿಗಳೆಲ್ಲ ಎದ್ದಿದ್ದಾರೆ, ಎದ್ದಾದ್ಮೇಲೆ ಏನೆಲ್ಲ ಆಗಿದೆ ಅಂತ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನನ್ನ ಚಾನಲ್ನ ಹೊಸಬ್ರು ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ, ಅದೇ ವಿಡಿಯೋಕ್ಕೂ ಫಸ್ಟ್ ನೋಡ್ಸ್ಕೊಂಡ್ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ಏನು ಆಲ್ರೆಡಿ ನಿಮ್ಗೆ ಗೊತ್ತಿರಂಗೆ ಇವತ್ತಿನ ಎಪಿಸೋಡಲ್ಲಿ ಯಾವ ರೀತಿ ಟಾಸ್ಕ್ ಕೊಟ್ಟಿದ್ದಾರೆ ಅಂತ ನಿಮಗೂ ಕೂಡ ಗೊತ್ತಿರೋದೇನೆ. ಅರೆ ಇವಾಗ ಏನು ಬಿಗ್ ಬಾಸ್ ಮೂರನೇ ವಾರದ ಫಿನಾಲೆ ಬಂತು ಇನ್ನು ಐದು ದಿವಸ ಬಾಕಿ ಇದೆ. ಅರೆ ಇಲ್ಲಿ ಆಲ್ರೆಡಿ ನಾಲ್ಕು ಜನ ಸೆಲೆಕ್ಟ್ ಆಗಿದ್ದಾರೆ ಫಿನಾಲೆಗೆ ಬಂತು ಅಂದರೆ ಅದು ಯಾರು ಅಂತ ನಿಮಗೂ ಕೂಡ ಗೊತ್ತಿರೋದೇನೆ. ಇನ್ನು ಮಿಕ್ಕಿ ಸ್ಪರ್ಧಿಗಳು ಏನಿದಾರಲ್ಲ ಅವರು ಕೂಡ ಸೆಲೆಕ್ಟ್ ಆಗೋ ಲಾಸ್ಟ್ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅವ್ರು ಈ ವಾರ ಟಾಸ್ಕ್ಗಳು ಗೆಲ್ತಾ ಹೋದ್ರೆ ಅಲ್ಲಿ ಒಂದು ಒಬ್ರು ಇಲ್ಲ ಇಬ್ರು ಫಿನಾಲೆಗೆ ಸೆಲೆಕ್ಟ್ ಆಗ್ತಾರೆ ಅಂತ ಹೇಳ್ಬೋದು. ಗೊತ್ತಿಲ್ಲ ಯಾವ ರೀತಿ ಟ್ವಿಸ್ಟ್ ಕೊಡ್ತಾರೆ ಅಂತ, ಯಾಕಂದ್ರೆ ಈ ಸತಿ ಬಂತು ಅಂದ್ರೆ ಸಖತ್ತು ಟ್ವಿಸ್ಟ್ ಇರುತ್ತೆ ಅಂತ ಹೇಳ್ಬೋದು. ಅಂದ್ರೆ ಗುಂಪು ಗುಂಪಲ್ಲೂ ಕೂಡ ಎಲಿಮಿನೇಷನ್ ಮಾಡೋ ಚಾನ್ಸಸ್ ಕೂಡ ಜಾಸ್ತಿ ಇದೆ ಅಂತ ಹೇಳ್ಬೋದು. ಒಟ್ನಲ್ಲಿ ಇವಾಗ ಈ ಟಾಸ್ಕ್ ಬಗ್ಗೆ ಮಾತಾಡೋದಾದ್ರೆ, ಅಂದ್ರೆ ನಾನು ಟಾಸ್ಕ್ ಬಗ್ಗೆ ಬೆಳಗ್ಗೆನೇ ಕೂಡ ಹೇಳಿದ್ದೀನಿ, ಅಂದ್ರೆ ಅಷ್ಟೊಂದು ಕ್ಲಿಯರ್ ಆಗಿ ಕೂಡ ಬೆಳಗ್ಗೆ ನಾನು ಹೇಳಿಲ್ಲ. ಅದೇನು ಫಸ್ಟ್ ಎಲ್ಲ ಬಂತು ಅಂದ್ರೆ ಒಂದೊಂದು ಫೋಟೋ ಕೂಡ ಹೇಳಿ ನಿಮಗೆ ಕ್ಲಿಯರ್ ಆಗಿ ಹೇಳ್ತಿದ್ದೆ, ಯಾವ್ಯಾವ ಸ್ಪರ್ಧೆ ಯಾವ ಥರ ಆಡ್ತಿದ್ದಾರೆ ಎಲ್ಲನೂ ಕೂಡ ಹೇಳ್ತಿದ್ದೆ. ಬಟ್ ಬೆಳಗ್ಗೆ ಅಷ್ಟೊಂದು ಕ್ಲಿಯರ್ ಆಗಿ ಟಾಸ್ಕ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿಲ್ಲ, ಅದರಿಂದ ಈ ವಿಡಿಯೋ ಮಾಡ್ತಿದ್ದೀನಿ. ತಿರ್ಗಾ ಬಂತು ಅಂದ್ರೆ ಅಂದ್ರೆ ಯಾರು ಕೂಡ ವಿನ್ನರ್ ಆಗಿದ್ದಾರೆ ಅಂತ ಕೂಡ ಒಂದು ಕ್ಲೂ ಸಿಗ್ತಿದೆ, ಹಾಗೆ ಒಂದು ಅಪ್ಡೇಟ್ ಕೂಡ ಬರ್ತಿದೆ, ಅದರಿಂದ ನಿಮಗೂ ಕೂಡ ತಿಳಿಸ್ಕೊಡ್ತಿದ್ದೀನಿ. ಅಂದ್ರೆ ಈ ಟಾಸ್ಕ್ ಆಲ್ರೆಡಿ ನಿಮಗೆ ಗೊತ್ತಿರೋದೇನೆ. ಅಂದ್ರೆ ಇಲ್ಲಿ ಬಿಗ್ ಬಾಸ್ ಮನೇಲಿ ಉಳಿಬೇಕು ಅಂದ್ರೆ ಈ ಟಾಸ್ಕ್ನ ಸಖತ್ತಾಗಿ ಆಡಬೇಕಾಗಿದೆ. ಹಾಗೆ ಈ ಟಾಸ್ಕ್ ಒಂದು ರೀತಿ ನೋಡ್ತೀರಿ ಯಾವ ರೀತಿ ಇದೆ ಅಂದ್ರೆ ಇಲ್ಲಿ ಏನು ಫಿನಾಲಿಸ್ಟ್ ಬಿಟ್ಬಿಟ್ಟು ಮಿಕ್ಕಿ ಸ್ಪರ್ಧಿಗಳೇನಿದಾರಲ್ಲ ಅವ್ರು ಆಡಬೇಕಾಗಿದೆ. ಇಲ್ಲಿ ಏನಂದ್ರೆ ಅವ್ರವ್ರ ಫೋಟೋ ಹಾಕಿರ್ತಾರೆ, ಅಲ್ಲಿ ಬಾಲು ಒಬ್ಬೊಬ್ರಿಗೆ ಎರಡೆರಡು ಬಾಲ್ ಮಡಗಿರ್ತಾರೆ. ಅಂದ್ರೆ ಕರೆಕ್ಟಾಗಿ ಗೊತ್ತಿಲ್ಲ ನನಗನ್ಸೋ ಪ್ರಕಾರ ಅಲ್ಲಿ ಅಂದ್ರೆ ಒಂದೊಂದು ಕೋಲ್ ಥರ ಹಾಕ್ಬಿಟ್ಟು ಎರಡೆರಡು ಬಾಲ್ ಮಡಗಿರ್ತಾರೆ, ಅವರು ಎರಡೆರಡು ಬಾಲ್ನೇ ಎತ್ಕೊಬರ್ಬೇಕು ಅನ್ಸುತ್ತೆ. ಹಾಗೆ ಬಂತವ್ರು ಅಲ್ಲಿ ಬಲೆ ಕೂಡ ಹಾಕಿದ್ದಾರೆ, ಅಂದ್ರೆ ಸಕ್ಕತ್ತು ದಾರ ಕಟ್ಟಿದ್ದಾರೆ, ಅದ್ರ ಮಧ್ಯದಲ್ಲಿ ಹೋಗೋದು ಸಖತ್ತು ಕಷ್ಟ ಅಂತಾನೆ ಹೇಳ್ಬೋದು. ಅಂದ್ರೆ ಸಣ್ಣ ಕ್ಯಾರ್ ಇರ್ತಾರೆ ಅವರು ಒಂಚೂರು ಯೂಸ್ ಆಗುತ್ತೆ, ದಪ್ಪಕ್ಕಿರೋರು ಸಖತ್ತು ಕೂಡ ಕಷ್ಟ ಆಗುತ್ತೆ. ಅಂದ್ರೆ ಅದೇ ಥರ ಸ್ಟ್ಯಾಮಿನಾ ಅದೇ ಥರ ಸ್ಟ್ರೆಂತ್ ಇತ್ತು ಅಂದ್ರೆ ಆರಾಮಾಗಿ ದಾರದ್ರೊಳಗೆ ನುಕ್ಕೊಂಡು ಹೋಗ್ಬೋದು. ಬಟ್ ಆದ್ರೆ ಒಂದು ಸ್ವಲ್ಪ ದಪ್ಪಕ್ಕಿದ್ಬಿಟ್ಟು ವೀಕ್ ಇದ್ರೆ ಈ ಟಾಸ್ಕ್ ಆಡೋಕ್ಕೆ ಸಖತ್ತು ಕಷ್ಟ ಆಗುತ್ತೆ ಅಂತ ಹೇಳ್ಬೋದು. ಸಣ್ಣಕ್ಕಿರೋರಂತೂ ಒಳ್ಳೆ ಉಪಯೋಗ ಆಗುತ್ತೆ ಅಂತ ಹೇಳ್ಬೋದು. ಅದರಿಂದ ಅಲ್ಲಿ ಗಿಲ್ಲಿ ಆಗಿರ್ಬೋದು, ಮತ್ತೆ ಸಣ್ಣ ಕ್ಯಾರ್ ಇದ್ದಾರೆ ಸಖತ್ತಾಗಿ ಆಡ್ತಿದ್ದಾರೆ ಅಂತ ಹೇಳ್ಬೋದು. ಅದರಿಂದನೇ ಸ್ಪಂದನ ಅವ್ರೇ ಸಣ್ಣಕ್ಕಿದಾರಲ್ಲ ಅದರಿಂದ ಟಾಸ್ಕ್ ಸಖತ್ತಾಗಿ ಆಡಿರ್ಬೋದು, ಅದರಿಂದ ಟಾಸ್ಕ್ ಗೆದ್ದವರು ಅಲ್ಲಿ ಧ್ರುವಂತ ಅವ್ರನ್ನ ಈಚೆ ಹಾಕಿದ್ದಾರೆ ಅಂತ ಹೇಳ್ಬೋದು. ಅರೆ ಇಲ್ಲಿ ಟಾಸ್ಕ್ ಬಂತವ್ರೆ ಯಾವ ರೀತಿ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇಲ್ಲ. ಅರೆ ಇವಾಗ ಅಲ್ಲಿ ಬಾಲ್ನ ಎತ್ಕೊಬರ್ತಾರಲ್ಲ, ಹಾಗೆ ಆ ಬಾಲ್ ಕೂಡ ಅಷ್ಟೇ ತುಂಬಾ ದೊಡ್ಡ ಇದೆ, ಆ ಬೇಲಿ ದಾಟ್ ಬರೋ ಸಖತ್ ಕಷ್ಟ ಅಂತ ಹೇಳ್ಬೋದು. ಒಟ್ನಲ್ಲಿ ದಾಟ್ ಬಂದ್ಮೇಲೆ ಅಲ್ಲಿ ಎರಡು ಡಬ್ಬಗಳಿರ್ತವೆ, ಆ ಡಬ್ಬದೊಳಗಡೆ ಬಾಲ್ ಮಾಡಬೇಕಾಗಿದೆ. ಸ್ಕ್ರೀನ್ ಮೇಲೆ ಪಿಕ್ಚರ್ ಕೂಡ ಹಾಕಿರ್ತೀನಿ, ನೀವು ನೋಡಿ. ಅಲ್ಲಿ ಅಂದ್ರೆ ಒಬ್ಬೊಬ್ರು ಫೋಟೋ ಹಾಕಿರ್ತಾರೆ, ಎರಡೆರಡು ಡಬ್ಬ ಇರುತ್ತೆ. ಅಂದ್ರೆ ಅಲ್ಲಿ ಅವ್ರನ್ನ ಸೇವ್ ಮಾಡ್ಕೊಳ್ಳೋಕೆ ಬಾಲ್ ತಗೊಂಡ್ ಮಾಡ್ಬೇಕಾ, ಇಲ್ಲ ಬೇರೆಯವ್ರನ್ನ ಇವಾಗ ಏನಂದ್ರೆ ಫಿನಾಲೆಗೆ ಬರಬಾರ್ದು ಅವ್ರು ಹೊರಗಡೆ ಹೋಗ್ಲಿ ಅಂದ್ಬಿಟ್ಟು ಅವ್ರಿಗೆ ತಗೊಂಡೋಗಿ ಬಾಲ್ ಮಾಡ್ಬಿಟ್ಟು ಈ ಟಾಸ್ಕ್ ಇಂದ ಹೊರಗಡೆ ಹಾಕ್ಬೇಕಾ ಯಾವ ರೀತಿ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ನನಗನ್ಸೋ ಪ್ರಕಾರ ಇಲ್ಲಿ ಬೇರೆಯವ್ರನ್ನ ಹೊರಗಡೆ ಹಾಕೋ ಥರನೇ ಇರ್ಬೋದು. ಅದರಿಂದನೇ ಅಲ್ಲಿ ಸ್ಪಂದನ ಅವರು ಅಲ್ಲಿ ಟಾಸ್ಕ್ನ ಸಕ್ಕತ್ತಾಗಾಡಿ ಅಲ್ಲಿ ಧ್ರುವಂತ ಅವ್ರನ್ನ ಹೊರಗಡೆ ಹಾಕಿರ್ಬೋದು. ಅರೆ ಇಲ್ಲಿ ಬೇರೆಯವರು ಕೂಡ ಬೇರೆಯವ್ರನ್ನ ಹೊರಗಡೆ ಹಾಕಿರ್ಬೋದು. ಬಟ್ ಆದ್ರೆ ನಿನ್ನೆ ಜಗಳ ಆಗಿತ್ತಲ್ಲ, ಅದರಿಂದ ಅಲ್ಲಿ ಪ್ರೋಮೋದಲ್ಲಿ ಬಂತವ್ರೆ ಧ್ರುವಂತ್ ಮತ್ತೆ ಸ್ಪಂದನ ಅವ್ರದ್ದು ಬಿಟ್ಟಿರ್ಬೋದು. ಒಟ್ನಲ್ಲಿ ಹಾಗೆ ಬಂತವ್ರೆ ಇನ್ ಮುಂದೆ ಸ್ಪಂದನ ಮತ್ತೆ ಧ್ರುವಂತ್ ಮಧ್ಯ ಒಂದು ಜಗಳಗಳು ಆಗ್ತಾ ಇರುತ್ತೆ ಅಂತ ಹೇಳ್ಬೋದು. ಒಂದ್ ರೀತಿ ವೈರಿ ಇರುತ್ತೆ ಅಂತ ಹೇಳ್ಬೋದು. ಅಂದ್ರೆ ಯಾಕಂದ್ರೆ ನಿನ್ನೆ ಎಪಿಸೋಡ್ ನೀವು ನೋಡಿರ್ತೀರಾ, ಇಬ್ರು ಕೂಡ ಕಿರ್ಚಾಡ್ತಾರೆ ಧ್ರುವಂತ್ ಮತ್ತೆ ಸ್ಪಂದನ. ಬಟ್ ಅದೇ ಧ್ರುವಂತ್ ಅವರೇ ಫಸ್ಟ್ ಕಿರ್ಚಾಡ್ತಾರೆ, ನನಗೇನೋ ಅವ್ರದ್ದೇ ತಪ್ಪು ಅನ್ಸಿದ್ದು. ಆದ್ರೆ ಅಲ್ಲಿ ಈಗ ಏನು ಕಾಣಿಸ್ಕೋಬೇಕು ಅಂತಾನೆ ಕಿರ್ಚಾಡಿದ್ರೆ ಏನು ಅಂತ ಗೊತ್ತಿಲ್ಲ. ಅದೇನಾದ್ರು ಒಂದ್ ಸ್ವಲ್ಪ ಕಿರ್ಚಾಡ್ದಂಗೆ ಇಬ್ರು ಕೂಡ ಕೂಲಲ್ಲೇ ಮಾತಾಡಿದ್ರೆ ಅದಿಷ್ಟೆಲ್ಲ ಆಗ್ತಾನೆ ಇರಲಿಲ್ಲ. ಅದನ್ನೇ ಹಿಡ್ಕೊಂಡು ಸ್ಪಂದನ ಅವರು ಒಂದ್ ರೀತಿಲಿ ಬೇಜಾರಾಗಿರ್ತಾರಲ್ಲ, ಅಂದ್ರೆ ಇಷ್ಟರ ಎಲ್ಲ ಕಿರ್ಚಾಡೋರು ಒಂದ್ ರೀತಿ ಅನ್ಬಿಟ್ಟು ಒಂದ್ ರೀತಿ ಟಾರ್ಗೆಟ್ ಮಾಡಿ ಅವ್ರನ್ನೇ ಇವಾಗ ಆಟದಿಂದ ಹೊರಗಡೆ ಹಾಕಿದ್ದಾರೆ. ಅಂದ್ರೆ ಇದೆಲ್ಲ ಬಿಗ್ ಬಾಸ್ ಮನೇಲಿ ಆಗ್ತಾ ಇರುತ್ತೆ, ಸಹಜ ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ಇಲ್ಲಿ ಮುಂದೆ ಧ್ರುವಂತ್ ಮತ್ತೆ ಸ್ಪಂದನ ಅವ್ರಿಗೆ ಒಬ್ರಿಗೊಬ್ರು ಕಂಡ್ರೆ ಆಗಲ್ಲ ಅನ್ನೋ ತರನೇ ಇರುತ್ತೆ ಅಂತಾನೆ ಹೇಳ್ಬೋದು. ಅದರಿಂದನೇ ಇವಾಗ ಈ ವಾರ ಟಾಸ್ಕ್ ಆಡ್ದಂಗೆ ಹೊರಗಡೆನೆ ಇಕ್ಬಿಟ್ಟಿದ್ದಾರೆ ಅವ್ರು ಫಿನಾಲಿಸ್ಟ್ ಸೆಲೆಕ್ಟ್ ಆಗ್ದಂಗೆನೆ. ಬಟ್ ಆದ್ರೆ ಇವ್ರು ಅವ್ರನ್ನ ಇಕ್ಕಿದ್ದಾರೆ, ನೆಕ್ಸ್ಟ್ ಇವ್ರನ್ನ ಬೇರೆಯವ್ರು ಇಕ್ತಾರೆ, ಆ ತರ ಇರುತ್ತೆ ಟಾಸ್ಕ್ ಅಂತಾನೆ ಹೇಳ್ಬೋದು. ಅಂದ್ರೆ ಅವ್ರನ್ನ ಇವರು, ಇವ್ರನ್ನ ಅವರು ಆ ತರ ಹೊರಗಡೆ ಇಕ್ತಾ ಹೋದ್ರೆ ಯಾರೋ ಒಬ್ರು ಈ ತರ ಟಾಸ್ಕ್ ನ ಗೆಲ್ತಾರೆ, ಅವ್ರಿಗೆ ವಿಶೇಷ ಅಧಿಕಾರ ಸಿಗುತ್ತೆ ಅಂತ ಹೇಳ್ಬೋದು. ಅಂದ್ರೆ ಫಿನಾಲಿಸ್ಟ್ ಆಗೋ ತರನೋ ಏನೋ ಒಂದು ಬಿಗ್ ಬಾಸ್ ಅವ್ರು ಇಲ್ಲಿ ಒಂದು ಟ್ವಿಸ್ಟ್ ಕೊಟ್ಟು ಅವ್ರಿಗೆ ಅಧಿಕಾರ ಕೊಡ್ತಾರೆ ಅಂತ ಹೇಳ್ಬೋದು. ಒಟ್ನಲ್ಲಿ ಈ ಟಾಸ್ಕ್ ಬಂದ್ರೆ ಈ ತರ ಇದೆ. ಅಂದ್ರೆ ಈ ಟಾಸ್ಕ್ ಅಲ್ಲಿ ವಿನ್ನರ್ ಯಾರಾಗ್ಬೋದು ಅಂದ್ರೆ ನನಗನ್ಸೋ ಪ್ರಕಾರ ಅಂದ್ರೆ ಇಲ್ಲಿ ಏನಂದ್ರೆ ಈ ಫೋಟೋದಲ್ಲಿ ನೋಡ್ತಾರೆ ಒಂದು ಕ್ಲೂ ಸಿಗ್ತಿದೆ ಅಂತ ಹೇಳ್ಬೋದು. ಅಲ್ಲಿ ನಿಂತ್ಕೊಂಡಿದ್ದಾರೆ, ಅಲ್ಲಿ ಒನ್ ಟೂ ಅಂತೆಲ್ಲ ಹಾಕಿದ್ದಾರೆ. ಅವ್ರು ಏನ್ ಟಾಸ್ಕ್ ಚೆನ್ನಾಗಾಡಿ ನಿಂತಿರೋದೇ ಏನು ಅಂತ ಗೊತ್ತಿಲ್ಲ. ಅಂದ್ರೆ ಒಂದೇ ನಂಬರ್ ಅಂದ್ರೆ ಬೇಗ ಬಂದು ಅವ್ರು ನಿಂತಿರೋದೇ ಏನು ಅಂತ ಗೊತ್ತಿಲ್ಲ. ಇಲ್ಲಿ ಸ್ಕ್ರೀನ್ ಮೇಲೆ ಪಿಕ್ಚರ್ ಕೂಡ ಹಾಕಿರ್ತೀನಿ ನೋಡಿ. ನನಗನ್ಸೋ ಪ್ರಕಾರ ಅದು ಧನುಷ್ ಅವ್ರ ಕಾಲಿರೋ ತರ ಇದೆ, ಅಂದ್ರೆ ಅವರು ಟಾಸ್ಕ್ ಗೆದ್ದಿರೋ ತರ ಇದೆ ಅನಿಸ್ತಿದೆ. ಯಾಕಂದ್ರೆ ಅವ್ರು ಯಾವ ರೀತಿ ಟಾಸ್ಕ್ ಆಡ್ತಾರೆ ಅಂತ ನಿಮಗೂ ಕೂಡ ಗೊತ್ತಿರೋದೇನೆ. ಅದರಿಂದ ಏನಾದ್ರು ಅವ್ರು ಆಡಿದಾರ ಏನು ಅಂತ ಗೊತ್ತಿಲ್ಲ. ಇಲ್ಲ ಅಂದ್ರೆ ಅದು ಧ್ರುವಂತ್ ಕೂಡ ಆಗಿರ್ಬೋದು. ರೇನ್ ಇಲ್ಲಿ ಒಬ್ಬೊಬ್ಬರನ್ನೇ ಟಾಸ್ಕ್ ಇಂದ ಹೊರಗಡೆ ಹಾಕ್ತಾರಲ್ಲ, ಅವರು ಕೂಡ ನಿಂತಿರ್ಬೋದು. ಒಟ್ಟು ನನ್ಗನ್ಸೋ ಪ್ರಕಾರ ಇಲ್ಲಿ ಅಪ್ಡೇಟ್ ಕೂಡ ಧನುಷ್ ಕೂಡ ಗೆದ್ದಿದ್ದಾರೆ ಅಂತ ಅಪ್ಡೇಟ್ ಬರ್ತಿದೆ, ಗೊತ್ತಿಲ್ಲ. ಇಲ್ಲ ಗಿಲ್ಲಿ ಗೆದ್ದಿದ್ದಾರೆ ಅಂತ ಅಪ್ಡೇಟ್ ಬರ್ತಿದೆ, ಗೊತ್ತಿಲ್ಲ ಯಾರು ಗೆದ್ದಿದ್ದಾರೆ ಅಂತ. ಅಂದ್ರೆ ಇನ್ನೂ ಕೂಡ ಕನ್ಫರ್ಮ್ ಅಪ್ಡೇಟ್ ಬಂದಿಲ್ಲ, ಬಂದ್ಮೇಲೆ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ಅಲ್ಲಿ ಒಂದು ಇದು ಕೂಡ ಮಡಗಿದ್ದಾರೆ, ಅಂದ್ರೆ ಒಂದು ಸೂಟ್ ಕೇಸ್ ಕೂಡ ಮಡಗಿದ್ದಾರೆ. ಏನು ಎಕ್ಸ್ಪೆಕ್ಟ್ the unexpected ಅಂತ ಏನು ಬಿಗ್ ಬಾಸ್ ಮನೆ ಒಳಗಡೆ ಮಡಗಿದ್ರಲ್ಲ, ಅದೇ ತರ ಏನು ಇಲ್ಲೂ ಮಡಗಿದ್ದಾರೆ. ಈ ಟಾಸ್ಕ್ ಗೆದ್ಮೇಲೆ ಅವರು ಆ ಸೂಟ್ ಕೇಸ್ ತೆಗಿಬೋದಾ ಏನು ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಹೆವಿ ಟ್ವಿಸ್ಟ್ ಇದೆ, ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ನಾವು ಪ್ರೋಮೋ ನೋಡಿ ಕರೆಕ್ಟಾಗಿ ಜಡ್ಜ್ ಕೂಡ ಮಾಡೋಕ್ಕಾಗಲ್ಲ. ಆದ್ರೆ ಇನ್ನೂ ಕೂಡ ಇದು ಅಪ್ಡೇಟ್ ಕೂಡ ಏನೂ ಬಂದಿಲ್ಲ, ಆ ಸೂಟ್ ಕೇಸಲ್ಲಿ ಏನಿದೆ ಅಂತೆಲ್ಲ. ಒಟ್ನಲ್ಲಿ ನನ್ಗನ್ಸೋ ಪ್ರಕಾರ ಟಾಸ್ಕ್ ಗೆಲ್ಲೋರಿಗೆ ಏನೋ ಒಂದು ವಿಶೇಷ ಅಧಿಕಾರ ಇರುತ್ತೆ ಅಂತಲೇ ಹೇಳ್ಬೋದು. ಇಲ್ಲ ಫಿನಾಲಿಸ್ಟ್ ಈ ಥರ ಏನೋ ಒಂದು ಇರುತ್ತೆ. ಒಟ್ನಲ್ಲಿ ಈ ಟಾಸ್ಕ್ ಇವತ್ತು ಎಪಿಸೋಡ್ ಆಗುತ್ತೆ, ಹಾಗೆ ನಾಳೆ ಎಪಿಸೋಡು ಕೂಡ ಹಿಡಿಬೋದು. ಯಾಕಂದ್ರೆ ಟಾಸ್ಕ್ಗಳು ಬಂತಾರೆ ಒಬ್ಬೊಬ್ಬರ ಸ್ಪರ್ಧೆ ಹೊರಗಡೆ ಏಕ ಥರನಾಗಿರ್ಬೋದು, ಯಾವ ಥರ ಇರುತ್ತೆ ಟಾಸ್ಕ್ ಅಂತ ನೋಡೋಣ. ಒಟ್ನಲ್ಲಿ ಈ ಟಾಸ್ಕ್ಗಳು ಬಂತಾರೆ ಧನುಷ್ ಅವ್ರು ಗೆದ್ದಿದ್ದಾರೆ, ಇಲ್ಲ ಗಿಲ್ಲಿ ಗೆದ್ದಿದ್ದಾರೆ, ಇಲ್ಲಾಂದ್ರೆ ಪ್ರೋಮೋ ಬಿಟ್ಟಂಗೆ ಸ್ಪಂದನ ಕೂಡ ಗೆದ್ದಿರ್ಬೋದು, ಗೊತ್ತಿಲ್ಲ. ಒಟ್ನಲ್ಲಿ ನನ್ಗನ್ಸೋ ಪ್ರಕಾರ ಧನುಷ್ ಅವರೇ ಗೆದ್ದಿದ್ದಾರೆ ಅನ್ಸ್ತಿದೆ. ನೋಡೋಣ ಯಾರು ಗೆದ್ದಿದ್ದಾರೆ ಅಂತ. ಅಂದ್ರೆ ಇಲ್ಲಿ ಎಲ್ಲಾ ಸ್ಪರ್ಧಿಗಳು ಕೂಡ ಅಷ್ಟೇ, ಎಲ್ಲರೂ ಕೂಡ ಸಖತ್ತು ಶ್ರಮ ಹಾಕಿ ಸಖತ್ತು ಪರ್ಫಾರ್ಮೆನ್ಸ್ ಕೊಡ್ತಿದ್ದಾರೆ ಅಂತ ಹೇಳ್ಬೋದು. ಅಂದ್ರೆ ನಾನು ಆಡ್ಲೇಬೇಕು ಅಂತ ಸಖತ್ತು ಕಷ್ಟ ಬೀಳ್ತಿದ್ದಾರೆ, ಯಾಕಂದ್ರೆ ನಾನು ಕೂಡ ಫಿನಾಲಿಸ್ಟ್ ಆಗಬೇಕು ಅಂತ ಎಲ್ಲರೂ ಕೂಡ ಒಬ್ರಿಗೊಬ್ರಿಗೆ ಹೊಡೆದಾಡ್ಕೊಂಡೇ ಆಡ್ತಿದ್ದಾರೆ ಅಂತ ಹೇಳ್ಬೋದು. ಅಂದ್ರೆ ಇಲ್ಲಿ ಹಾಗೆ ಬಂತು ಅಂದ್ರೆ ಏನ್ ಬಾಲ್ ಎತ್ಕೊ ಹೋಗ್ತಾರಲ್ಲ, ಅವ್ರ ಬಾಲ್ನ ಬೀಳ್ಸೋ ತರನು ಕೂಡ ಇರ್ಬೋದು ಅನ್ಸುತ್ತೆ, ಗೊತ್ತಿಲ್ಲ ಯಾವ್ಯಾವ ತರ ಟ್ವಿಸ್ಟ್ ಇಕ್ಕಿದ್ದಾರೆ ಅಂತ. ಒಟ್ನಲ್ಲಿ ಎಲ್ಲಾ ಸ್ಪರ್ಧಿಗಳು ಕೂಡ ಇಲ್ಲಿ ನಾನು ಆಡ್ಬೇಕು, ನಾನು ಗೆಲ್ಬೇಕು ಅಂತಾನೆ ಆಡ್ತಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಇವಾಗ ಲೈವ್ ಅಪ್ಡೇಟ್ ಅಲ್ಲಿ ಬಂತು ಅಂದ್ರೆ ಎಲ್ಲಾ ಸ್ಪರ್ಧಿಗಳು ಕೂಡ ಎದ್ದಿರ್ತಾರೆ, ಸಕ್ಕದಾಗಿ ಡ್ಯಾನ್ಸ್ ಮಾಡ್ತಿರ್ತಾರೆ. ಅದರಲ್ಲೂ ಕೂಡ ಮಲ್ಲಮ್ಮ ಅವ್ರು ನಿಮಗೂ ಕೂಡ ಗೊತ್ತಿರಂಗೆ ಡ್ಯಾನ್ಸ್ ಕೂಡ ಮಾಡ್ತಾರೆ, ಹಾಗೆ ಸ್ವಿಮ್ಮಿಂಗ್ ಕೂಡ ಮಾಡ್ತಾರೆ, ಹಾಗೆ ಜಿಮ್ ಕೂಡ ಮಾಡ್ತಾರೆ. ಅಂದ್ರೆ ಒಂದ್ ರೀತಿ ಹೆಂಗ್ ಅಂತ ಹೇಳ್ಬೋದು, ಆ ತರನೇ ರಕ್ಷಿತ್ ಅವ್ರ ಜೊತೆ ಸಕ್ಕದಾಗಿ ಸ್ಟೆಪ್ ಆಗ್ತಿದ್ದಾರೆ ಮಲ್ಲಮ್ಮ ಅವ್ರು ಅಂತಾನೆ ಹೇಳ್ಬೋದು. ಹಾಗೆ ಇದೆಲ್ಲ ಆದ್ಮೇಲೆ ಒಂದ್ ಕಡೆ ಬಂತು ಅಂದ್ರೆ ಚಂದ್ರಪ್ರಭು ಮತ್ತೆ ಡಾಗ್ ಸತೀಶ್ ಮಧ್ಯೆ ಜಗಳ ಆಗುತ್ತೆ. ಅಂದ್ರೆ ಡಾಗ್ ಸತೀಶ್ ಅವರು ಇಲ್ಲಿ ಬಾತ್ರೂಮ್ಗೆ ಹೋಗಿರ್ತಾರೆ. ಅವಾಗ ಚಂದ್ರಪ್ರಭು ಅವರು ಅಂದ್ರೆ ಇರೋದೇ ಇಲ್ಲಿ ಎರಡು ಬಾತ್ರೂಮ್ ಅಲ್ವಾ, ಒಂದು ಗರ್ಲ್ಸ್ಗೆ ಒಂದು ಬಾಯ್ಸ್ಗೆ. ಅದರಿಂದ ಚಂದ್ರಪ್ರಭು ಅವರು ಅಂದ್ರೆ ನಾನು ಕೂಡ ಹೋಗ್ಬೇಕು ಅರ್ಜೆಂಟು ಬನ್ನಿ ಅನ್ನೋ ತರ ಕೂಗ್ತಾ ಇರ್ತಾರೆ. ಬಟ್ ಸತೀಶ್ ಅವರು ಸಖತ್ತು ಲೇಟ್ ಮಾಡ್ತಾರೆ. ಅದರಿಂದ ಅಲ್ಲಿ ಚಂದ್ರಪ್ರಭು ಅವರು ಅಂದ್ರೆ ಜೋರಾಗೆಲ್ಲ ಕಿರ್ಚಾಡ್ತಾರೆ ಬನ್ನಿ ಬನ್ನಿ ಅಂತ. ಬಟ್ ಆದ್ರೂ ಕೂಡ ಸತೀಶ್ ಅವ್ರು ಲೇಟ್ ಮಾಡ್ತಾರೆ. ಆಮೇಲೆ ಜಗಳ ಆಡ್ತಿರ್ತಾರಲ್ಲ, ಅದಕ್ಕೆ ಗಿಲ್ಲಿ ಅವ್ರು ಬಂದು ನೋಡ್ಕೊ ಹೋಗ್ತಾರೆ ಏನ್ ಜಗಳ ಆಡ್ತಿದ್ದಾರೆ ಅಂತ.
ಆಮೇಲೆ ಗಿಲ್ಲಿ ಅವ್ರು ಅನ್ಕೋತಾ ಇರ್ತಾರೆ, ಅರೆ ಈ ಬಡ್ಡೆ ತಗೋ ಕಕ್ಕಾಸ್ ಮಾಡೋಕ್ಕೂ ಕೂಡ ಇಷ್ಟೊಂದು ಜಗಳ ಆಡ್ತಾವಲ್ಲ ಅಂತ ಅನ್ಕೋತಾ ಇರ್ತಾರೆ. ಅಂದ್ರೆ ಅದು ನೀವು ನೋಡಿದ್ರೇನೆ ಚೆನ್ನಾಗಿರುತ್ತೆ, ನಾವು ಹೇಳಿದ್ರು ಚೆನ್ನಾಗಿರಲ್ಲ. ಗಿಲ್ಲಿ ಅವ್ರ ಒಂದು ರೀತಿ ಅವ್ರು ಮಾತಾಡೋದು ಯಾವ ರೀತಿ ಇರುತ್ತೆ, ಯಾವ ರೀತಿ ಫನ್ ಮಾಡ್ತಾರೆ ಅಂತ ನಿಮಗೂ ಕೂಡ ಗೊತ್ತಿರುತ್ತೆ. ಒಂದು ರೀತಿ ಅವ್ರು ಮಾತಾಡೋದು ನೋಡೋರೇನೆ ಚೆನ್ನಾಗಿರುತ್ತೆ. ಆಮೇಲೆ ನೆಕ್ಸ್ಟ್ ಬಂತಂದ್ರೆ ಇಲ್ಲಿ ಚಂದ್ರಪ್ರಭು ಅವ್ರಿಗೆ ಅಂದರೆ ಸತೀಶ್ ಅವ್ರು ಹೊರಗಡೆ ಬಂದ್ಮೇಲೆ ಹೇಳ್ತಾರೆ, ಬಾತ್ರೂಮ್ಗೆ ಹೋಗೋಕ್ಕೂ ನನ್ನ ಪೀಸ್ಫುಲ್ ಆಗಿ ಬಿಡಲ್ವಲ್ಲ ಅಂತ ಹೇಳ್ತಿರ್ತಾರೆ. ಆಮೇಲೆ ಇದೇ ಥರ ಒಂದು ಸ್ವಲ್ಪ ಜಗಳ ಆಗ್ತಿರುತ್ತೆ. ಅದ್ರ ಸ್ಪರ್ಧಿಗಳೆಲ್ಲ ಈ ವಿಷಯಕ್ಕೆ ಏನು ಜಗಳ ಮಾಡ್ತೀರಾ ಬಿಡಿ ಅಂತಾರೆ. ಆದ್ರೆ ಇದೇನು ಜಗಳ ದೊಡ್ಡದಾಗಲ್ಲ, ಅಲ್ಲಿಗೆ ಕೂಡ ನಿಂತೋಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಿನ್ನೆ ಎಪಿಸೋಡ್ ನೋಡಿರ್ತೀರಾ ಯಾವ ರೀತಿ ಚಂದ್ರಪ್ರಭು ಮತ್ತು ಡಾಗ್ ಸತೀಶ್ ಮಧ್ಯೆ ಜಗಳ ಆಗ್ತು ಅಂತ. ಅಂದ್ರೆ ಅವ್ರ ರೀತಿ ಇಲ್ಲಿ ಚಂದ್ರಪ್ರಭು ಅಂತವ್ರೆ ನಾನು ನಿಜವಾಗ್ಲೂ ಅತ್ತೆ ಡ್ರಾಮಾ ಮಾಡಲಿಲ್ಲ, ನನ್ನ ಕಣ್ಣೀರಿಗೆ ಬೆಲೆ ಇಲ್ವಾ, ಅದು ಹೆಂಗೆ ನೀವು ಡ್ರಾಮಾ ಅಂತೀರಾ ಅನ್ನೋ ಥರ ಯಾವ ರೀತಿ ಜಗಳ ಆಡೋರು ನೋಡಿರ್ತೀರಾ. ಅಂದರೆ ಇಲ್ಲಿ ಡಾಗ್ ಸತೀಶ್ ಬಂತವ್ರೆ ಪ್ಲಾನ್ ಮಾಡಿದ್ದು ಅಂತಾರೆ, ಇವ್ರು ನೋಡೋರು ಇಲ್ಲ ಅಂತಾರೆ. ಇದ್ರ ಬಗ್ಗೆ ನಿಮ್ಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಈ ಥರ ಇದೆ ಲೈವ್ ಅಪ್ಡೇಟ್ ಬಂತು ಅಂದರೆ. ಹಾಗೆ ಇನ್ನೂ ಒಂದು ಲೈವ್ ಅಪ್ಡೇಟ್ ಬಂದಿದೆ. ಅಂದರೆ ನನ್ನ ವಿಡಿಯೋ ಯಾರು ಲಾಸ್ಟ್ ಕಂಡೆ ನೋಡ್ತೀರಾ, ನಾನು ಅಪ್ಡೇಟ್ ಬರ್ತೀರಾ ಲೈವ್ ಅಪ್ಡೇಟು ಹಾಗೆ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಅಂದರೆ ಲೈವ್ ಅಪ್ಡೇಟ್ ಬಂತು ಅಂದರೆ ಡಾಗ್ ಸತೀಶ್ ಕೂಡ ಈ ಮೂರನೇ ವಾರ ಏನು ಫಿನಾಲೆ ಇದೆಯಲ್ಲ ಅದರಿಂದ ಹೊರಗಡೆ ಉಳಿದಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ. ಇನ್ನೂ ಅಪ್ಡೇಟ್ ಇದೇ ಥರ ಯಾರ್ಯಾರು ಟಾಸ್ಕಿಂದ ಹೊರಗಡೆ ಉಳಿತಾರೆ ಅಂತ ಅಪ್ಡೇಟ್ ಬೇಕು ಅಂದರೆ ನಾನು ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ ಪ್ರತಿಯೊಂದು ಅಪ್ಡೇಟ್ ಕೂಡ ಅಲ್ಲಿ ಮುಂಚೆನೇ ಆಗ್ತಿರ್ತೀನಿ. ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಇದೆ, ಅಲ್ಲೂ ಕೂಡ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಇದಿಷ್ಟು ವಿಡಿಯೋ ಆಗಿದೆ. ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Okay friends, bye.